ಎನ್ ನಾಗರಾಜು ಅಂತ, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ ನಗರ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ಇಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ ಗಂಗಾಧರ್ ಸೋಮಘಟ್ಟ ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಪಿ ಚಂದ್ರಣ್ಣವರು, ಗೌರವಾಧ್ಯಕ್ಷರಾದಂಥ ಎನ್ ಶ್ರೀನಿವಾಸ ಮೂರ್ತಿ ಸರ್ ಅವರು, ಮತ್ತು ಅಧ್ಯಕ್ಷರಾದಂಥ ಆರ್.ಎಂ. ಸುಬ್ರಾಯಡ್ ಸರ್ ಅವರು, ಉಪಾಧ್ಯಕ್ಷರಾದಂಥ ನರಸಿಂಹಣ್ಣವರು, ಮತ್ತು ಗಂಗಣ್ಣವರು, ಗಂಗರಾಜರವರು, ಮಾರುತಿರವರು, ಜಸ್ವಿನ್ ಅವರು, ಎಲ್ಲ ಪ್ರಧಾನ ಕಾರ್ಯದರ್ಶಿಯಾದಂಥ ಬಾಬುರವರು, ಎಲ್ಲ ಜಿಲ್ಲಾ ಪದಾಧಿಕಾರಿ ಎಲ್ಲರೂ ನಾವಿಲ್ಲಿದ್ದೀವಿ. ಒಂದು 8 ತಿಂಗಳಿಂದ ನಿರಂತರವಾಗಿ 198 ವಾರ್ಡು ಸುತ್ತಬೇಕು. ಅವರ ಕಾರ್ಮಿಕರು ಏನು ಆಟೋ ಚಾಲಕರು, ಸಹಾಯಕರು, ಲೋಡರ್ಸ್ಗಳ ಬಗ್ಗೆ ನಾವು ಒಂದಷ್ಟು ಜಾಗೃತಿ ಅಭಿಯಾನ ಮಾಡಬೇಕು ಅಂತ ಅವರ ಆರೋಗ್ಯದ ಬಗ್ಗೆ, ಅವರ ಕುಟುಂಬದ ಭದ್ರತೆ ಬಗ್ಗೆ ಆ ಜಾಗೃತಿ ಮೂಡಿಸ್ತಾ ಮೂಡಿಸ್ತಾ ಅವರಿಗೆ ಸಫಾಯಿ ಕರ್ಮಚಾರಿ ಕಾಯ್ದೆ, ಕಾರ್ಮಿಕ ಕಾಯ್ದೆ, RTO ಕಾಯ್ದೆ ಮತ್ತು SC ST atrocity act, ಈ 4 ಕಾಯ್ದೆಗಳ ಬಗ್ಗೆ ಜಾಗೃತಿ ಕಂಡು ಬಂದಿದ್ದು, ಈ ಕಾಯ್ದೆಗಳು ಸಂಪೂರ್ಣವಾಗಿ ಉಲ್ಲಂಘನೆ ಆಗಿರೋದು ಕಂಡು ಬಂದಿದೆ. ಇಲ್ಲಿ ಕನಿಷ್ಠ ವೇತನ, ಕಾರ್ಮಿಕ ಕಾಯ್ದೆ ಪ್ರಕಾರ ಕನಿಷ್ಠ ವೇತನ ಸಿಗ್ತಾ ಇಲ್ಲ, ಮತ್ತು ಸೇಫ್ಟಿ ಕಿಟ್ಸ್ ಸಹ ಇಲ್ಲ, ಮತ್ತು ಏನು ತಿಂಗಳು ತಿಂಗಳ ಸರಿಯಾಗಿ ಸಂಬಳ ವೇತನ ಸಹ ಸಿಗ್ತಾ ಇಲ್ಲ. ಇದನ್ನೆಲ್ಲ ಮನಗಾಣಿ ನಾವು ಸಂಬಂಧಪಟ್ಟ ಪ್ರಜಾಪ್ರತಿನಿಧಿಗಳು, ಮಿನಿಸ್ಟರ್ಗಳು, ಅವರಿಗೆಲ್ಲ ಅಧಿಕಾರಿಗಳಿಗೂ ಸಹ ನಾವು ಹಲವಾರು ಮನವಿಗಳು ಒಂದು 8 ತಿಂಗಳಿಂದ ಮನವಿ ಕೊಟ್ಟು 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 ಸಾಕಾಗೋಗಿ ಒಂದು ದಿನದ ಸಾಂಕೇತಿಕವಾಗಿ, ಯಾಕಂದರೆ ಇದು ಈ ಅಗತ್ಯ ಸೇವೆ ಅಡಿಯಲ್ಲಿ ಬರೋದ್ರಿಂದ ಈ ಗಡಿಯಲ್ಲಿ ನಮ್ಮ ಮಿಲಿಟ್ರಿ ಅಥವಾ ಪೊಲೀಸ್, ನಾವು ಈ ನಮ್ಮ KSPS workers union strike ಮಾಡೋದಲ್ಲ, ಧರಣಿ ಮುಷ್ಕರ ಪ್ರತಿಭಟನೆ ಮಾಡೋದಲ್ಲ. ಯಾಕಂದರೆ ಪ್ರತಿಭಟನೆ ಮಾಡಿದ್ರೆ ಸಾರ್ವಜನಿಕರಿಗೆ ಅವರಿಗೆ ಅನಾರೋಗ್ಯದಿಂದ ಬಳಲ್ತಾರೆ. ಆರೋಗ್ಯ ಕಾಪಾಡೋ ಆರೋಗ್ಯ ರಕ್ಷಕರು ಇವರು. ಆರೋಗ್ಯ ಆದ್ದರಿಂದ ನಾವು ಪ್ರತಿಭಟನೆ ಮಾಡಲ್ಲ. ಆದರೆ ಒಂದು ದಿನದ ಸಾಂಕೇತಿಕ ಕ್ಯಾಬಿನೆಟ್ ಸೆಷನ್ ನಡೀತಾ ಇರೋದ್ರಿಂದ ನಮ್ಮ ಅಳಲನ್ನ ಅಲ್ಲಿ ಕ್ಯಾಬಿನೆಟಲ್ಲಿ ಧ್ವನಿಯಾಗಲಿ ಅಂತ ಹೇಳ್ಬಿಟ್ಟು ನೀವು ಕಾರ್ಮಿಕರೆಲ್ಲ ಕೆಲಸ ಮುಗಿಸ್ಕೊಂಡು ಬನ್ನಿ, ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಮಾಡೋಣ, ನಮ್ಮ ಅಹವಾಲು ಅವ್ರು ಕೊಡೋಣ ಅಂತ ಹೇಳಿದ್ದೀವಿ. ಅದಕ್ಕೆ ಸರ್ಕಾರ ಒಪ್ಪಿದೆ. ಸರ್ಕಾರ ಪ್ರತಿನಿಧಿಯಾಗಿ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ರಮಾಮಣಿ ಮೇಡಮ್ ಅವರು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸಿ ಪಾರದರ್ಶಕವಾಗಿ ಮಾತಾಡಿದ್ದಾರೆ, ನಮಗೆ ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರಿಗೂ ಸಹ ಕಾಯಂ ಪೌರ ಕಾರ್ಮಿಕರನ್ನಾಗಿ ಮಾಡ್ತೀವಿ ಅಂತ ಒಪ್ಕೊಂಡು ಹೋಗಿದ್ದಾರೆ.
Okay sir.
ಅವರಿಗೆ ಈ ದೃಶ್ಯ ಮಾಧ್ಯಮ ಮುಖಾಂತರ ಅವರಿಗೆ ಧನ್ಯವಾದಗಳು.
Okay okay
ನಮಸ್ಕಾರಗಳು. ಈಗ ಮೇಡಮ್ ಅವರು ಬಂದು ಸರ್ಕಾರಿ ಎಲ್ಲ ಒಪ್ಕೊಂಡಿದೆ, ನಿಮ್ಮ ಹಕ್ಕೊತ್ತಾಯಗಳಿಗೆ ಎಲ್ಲ ನಾವು ಒಪ್ಕೊತೀವಿ, ನಿಮಗೊಂದು ಸಭೆಯನ್ನು ಕರಿತೀವಿ, ಈ ಸಭೆಗೆ ನೀವೆಲ್ಲರೂ ಬಂದು ಈ ನಿಮ್ಮ ಹಕ್ಕೊತ್ತಾಯಗಳನ್ನ ಹೇಳಿ ಸರ್ಕಾರ ನಿಮಗೆ ಒಳ್ಳೇದು ಮಾಡುತ್ತೆ ಅಂತ ಅಂದ್ಬಿಟ್ಟು ಹೇಳಿ.
okay, thank you sir.